Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ದಾವಣಗೆರೆ ಸೈಡ್ ಬೆಣ್ಣೆ ದೋಸೆ ಹಾಗೆ ಅದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಸೊ ಅದೇ ಥರನೇ ಬೆಣ್ಣೆ ದೋಸೆ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತ ಇರುತ್ತೆ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಅವ್ರು ಯಾವ ಥರ ಮಾಡ್ತಾರೋ ಆಲೂಗೆಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋನ ನೋಡಿ. ಇಲ್ಲಿ ನಾನು ದೋಸೆ ಮಾಡೋದಕ್ಕೆ ಫಸ್ಟಿಗೆ ಅಕ್ಕಿನ ನೆನೆಸಿಡ್ತಾ ಇದ್ದೀನಿ. ಈ ಅಳತೆ ಗ್ಲಾಸಲ್ಲಿ 2 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಈ ಗ್ಲಾಸ್ ಅಳತೆಯಲ್ಲಿ ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಅಂದರೆ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಉದ್ದಿನಬೇಳೆ. ಸೊ ಈ ಉದ್ದಿನಬೇಳೆನೂ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ. ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ತೊಳಿಬೇಕಾಗತ್ತೆ. ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳಿಬೇಕು. ಆಮೇಲೆ ಒಂದು ದೊಡ್ಡ ಚಂಬಲ್ಲಿ 2 ಅಥವಾ 3 ಚಂಬಷ್ಟು ನೀರನ್ನು ಹಾಕಿ ನೆನೆಸಿಡಬೇಕು. ಒಂದು 5 to 6 hours ಆದರೂ ನೆನೆಸಿಡಬೇಕಾಗತ್ತೆ ಇದು ಅಕ್ಕಿನ. ಸೊ ಆವಾಗ ಚೆನ್ನಾಗಿ ನೆನೆಯುತ್ತೆ. ಈಗ ನೆನೆಯೋಕೆ ಇಟ್ಟಿದ್ದೀನಿ ನೋಡಿ. ಸೊ ನೆಂದಿದ್ದಾಗಿದೆ, ಒಂದು 5 to 6 hours ನೆಂದಿದ್ದಾಗಿದೆ. ಸೊ ಈಗ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಸಾಯಂಕಾಲನೇ ಆದಷ್ಟು ಮಿಕ್ಸಿಗೆ ಹಾಕಿದ್ರೆ ನಿಮಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು. ಸೊ ನೀರೆಲ್ಲ ಬಸ್ದಿದ್ದಾಗಿದೆ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಹೋಟೆಲಲ್ಲಿ ದೋಸೆ ಹೇಗೆ ಮಾಡ್ತಾರೋ ಸೊ ಅದೇ ಥರನೇ ಮಾಡ್ತಾ ಇರೋದು. ತುಂಬ ಸಾಫ್ಟಾಗಿ ಇದಾಗೋ ಥರ ಚೆನ್ನಾಗಿ ಮಿಕ್ಸಿ ಮಾಡಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಆಗೋ ಥರ ಮಿಕ್ಸಿ ಮಾಡ್ಕೋಬೇಕು. ಸೊ ಈಗ ಅಕ್ಕಿ ಎಲ್ಲದು ನಾವೇನು ನೆನೆಸಿಟ್ಟಿರ್ತೀವಲ್ಲ, ಸೊ ಅದೆಲ್ಲ ಮಿಕ್ಸಿಗೆ ಹಾಕಿದ್ದಾದಮೇಲೆ ಒಂದು ಬಟ್ಲಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ಸೊ ಅದನ್ನು ನೆನೆಸ್ಬಿಟ್ಟು ಆಮೇಲೆ ಹಿಂಡಿ ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮಂಡಕ್ಕಿ ಹಾಕ್ಕೊಳೋದ್ರಿಂದನೇ ತುಂಬಾ ಚೆನ್ನಾಗೇ ದೋಸೆ ಬರುತ್ತೆ. ಮಂಡಕ್ಕಿ ಅಥವಾ ಅವಲಕ್ಕಿ ಇವೆರಡರಲ್ಲಿ ಯಾವುದನ್ನು ಬೇಕಾದರೂ ನೀವು ಹಾಕ್ಕೋಬೋದು. ಮಂಡಕ್ಕಿನೂ ಎಲ್ಲ ಮಿಕ್ಸಿ ಮಾಡಿದಾಗಿದೆ. ಸೊ ಈಗ ಇದನ್ನು ನೀಟಾಗಿ ಕೈಯಲ್ಲಾಗಲಿ ಅಥವಾ ಒಂದು ಸ್ಪೂನಲ್ಲಾಗಲಿ ನೀಟಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ನೆನೆಯೋದಕ್ಕೆ ಬಿಡಬೇಕು. ಸೊ ಅದು ಬೆಳಿಗ್ಗೆ ಅಷ್ಟೊತ್ತಿಗೆ ನೀಟಾಗಿ ಉಬ್ಬುತ್ತೆ. ಸೊ ಈ ಥರ ಸ್ಪೂನಲ್ಲಾಗಲಿ ನೀಟಾಗಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಅದು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಈಗ ನೋಡ್ತಾ ಇರ್ಬೋದು, ಸೊ ಬೆಳಿಗ್ಗೆ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದ್ಬಿಟ್ಟು. ದೋಸೆ ಹಿಟ್ಟು ರುಬ್ಬಬೇಕಾದ್ರೆ ಸೊ ಉಳ್ದಿರೋ ಅನ್ನನ ಹಾಕ್ಕೊತೀವಿ. ಸೊ ಅದ್ರ ಬದಲು ನೀವು ಅವಲಕ್ಕಿ ಅಥವಾ ಮಂಡಕ್ಕಿನ ನೆನೆಸ್ಬಿಟ್ಟು ನೀವು ಹಾಕೋದ್ರಿಂದ ಹೋಟೆಲಲ್ಲಿ ಯಾವ ಥರ ದೋಸೆ ನಾವು ತಿಂತೀವೋ ಸೊ ಅದೇ ಥರನೇ ಕ್ರಿಸ್ಪಿಯಾಗಿರೋ ದೋಸೆ ಮನೆಯಲ್ಲೇ ಮಾಡ್ಕೋಬೋದು.
ಈಗ ಹಿಟ್ಟೆಲ್ಲ ನೀಟಾಗಿ ಕಲಸಿದ್ದಾದಮೇಲೆ ಒಂದು 2 ಸ್ಪೂನಷ್ಟು ನಾನು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ರಾತ್ರಿ ಹಿಟ್ಟನ್ನು ಕಲಸಿದ್ದಾದಮೇಲೆ ಸ್ವಲ್ಪ ಗಟ್ಟಿ ಇರುತ್ತೆ ಹಿಟ್ಟು. ಸೊ ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟ್ ಕನ್ಸಿಸ್ಟೆನ್ಸಿ ಬರೋಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ನೀವು ಇವಾಗ ದೋಸೆ ಹಾಕ್ತಾ ಇದ್ದೀರಾ ಅನ್ಬೇಕಾದ್ರೆ ಒಂದು 2 ಸ್ಪೂನ್ ಅಥವಾ 3 ಸ್ಪೂನಷ್ಟು ಮೈದೆ ಹಿಟ್ಟನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಸಾಫ್ಟಾಗಿ ಬೀಟ್ ಮಾಡಬೇಕಾಗತ್ತೆ. ಅಂದರೆ ಎಲ್ಲೂ ಗಂಟಿಲ್ದಲ್ಲೇ ಇರೋ ಥರ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಈ ಥರ ಕಲಿಸ್ಕೊಂಡು ನಾವು ಅದು ಹಿಟ್ಟಿಗೆ, ಅಕ್ಕಿ ಹಿಟ್ಟಿಗೆ, ದೋಸೆ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೈದೆ ಹಿಟ್ಟು ಬೇಡ ಅನ್ನೋರು ಸೊ ಅಕ್ಕಿ ಹಿಟ್ಟನ್ನು ಸಹ ಈ ಥರ ನೀರು ಹಾಕಿ ಸ್ವಲ್ಪ ಗಂಟಾಗ್ದಲೇ ಇರೋ ಥರ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೋಬೋದು. ಬಳಸಬೇಕಾದ್ರೆ ಮಾತ್ರ ಹಾಕ್ಕೋಬೇಕಾಗತ್ತೆ. ಸೊ ಈ ಥರ ಮಾಡೋದು ಹೋಟೆಲಲ್ಲಿ ಇದೇ ಥರನೇ ನಿಮಗೆ ಅಕ್ಕಿ ಹಿಟ್ಟು ಅಥವಾ ಮೈದೆ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ದೋಸೆನ ಹಾಕ್ತಾರೆ. ಅದಕ್ಕೋಸ್ಕರನೇ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಸೊ ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಸೊ ದೋಸೆ ಹಾಕೋದೊಂದೇ. ಈಗ ಇದಕ್ಕೆ ಪಲ್ಯ ಮಾಡಬೇಕು. ಸೊ ಆಲೂಗೆಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಆಲೂಗೆಡ್ಡೆನ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ, ಮೀಡಿಯಮ್ ಖಾರ ಇರೋವಂಥದ್ದು. ಹಾಗೆ ಒಂದು ಬೌಲ್ಕ್ಕಿಂತ ಜಾಸ್ತಿ ಇರೋಷ್ಟು ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ಈಗ ಆಲೂಗೆಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಕುಕ್ಕರ್ಗೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನ ಹಾಕ್ಕೊತಾ ಇದ್ದೀನಿ, ಸಿಪ್ಪೆ ಸಮೇತ ಹಾಕ್ಕೊತಾ ಇದ್ದೀನಿ. ಒಂದು 4ರಿಂದ 5 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಸೊ ಮೀಡಿಯಮ್ ಸೈಜಿನಷ್ಟು. ಒಂದು ವಿಷಿಲ್ ಕೂಗಿಸ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಆಲೂಗೆಡ್ಡೆ ಪಲ್ಯ ಮಾಡ್ತೀರಾ, ಏನು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ, ಸೊ ಅದಕ್ಕೆ ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಇಲ್ಲಿ ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನಾನು ಒಂದು ಪ್ಯಾನಲ್ಲಿ ನೀರು ಹಾಕ್ಕೊಂಡು ಬಿಸಿಗಿಡ್ತಾ ಇದ್ದೀನಿ. ಈ ಥರ ಆಲೂಗೆಡ್ಡೆ ಪಲ್ಯ ಕಾಯಿ ಚಟ್ನಿ ಮಾಡೋದು ತುಂಬಾ ಈಸಿ. ಹೋಟೆಲಲ್ಲಿ ಮಾಡೋ ಕಾಯಿ ಚಟ್ನಿ ಪಲ್ಯಕ್ಕೆ ಎಣ್ಣೆ ಬೇಡ, ಒಗ್ಗರಣೆ ಬೇಡ, ಏನೂ ಬೇಡ, ತುಂಬಾ ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಆಗುತ್ತೆ. ಇಲ್ಲಿ ನಾನು ಒಂದು ಪ್ಯಾನಲ್ಲಿ ನೀರು ಕಾಯಕ್ಕಿಟ್ಟಿದ್ದೆ. ಹಾಗೆ ಒಂದು 2 ಸ್ಪೂನಷ್ಟು ಅಥವಾ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಸೊ ಅದು ಕುದೀತಾ ಇರಬೇಕಾದ್ರೆ ನಿಮಗೆ ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿರ್ತೀರ, ಸೊ ಅದು ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಒಂದು 2ರಿಂದ 3 ನಿಮಿಷ ಆದರೆ ಚೆನ್ನಾಗಿ ಬೇಯುತ್ತೆ. ಸೊ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಅದೇ ನೀರಿಗೇನೆ ನಾನು ಒಂದು ಬೌಲಷ್ಟು ಈರುಳ್ಳಿ ಏನು ಹಚ್ಚಿಟ್ಕೊಂಡಿರ್ತೀವಲ್ಲ ಸಣ್ಣ ಸೈಜಲ್ಲಿ, ಸೊ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಸೊ ಈ ಥರ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಈರುಳ್ಳಿನ ತೆಗೆದಿಟ್ಕೋಬೇಕಾಗತ್ತೆ. ಸೊ ಈಗ ಈರುಳ್ಳಿನೂ ಬೆಂದಿದೆ. ಸೊ ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ಜೊತೆಗೆ ಕುಕ್ಕರು ಒಂದು ವಿಷಿಲ್ ಕೂಗಿದ್ದಾಗಿದೆ. ಹಾಗೆ ಇದು ಕಂಪ್ಲೀಟಾಗಿ ಆರಿದ್ಮೇಲೆ ನಾನು ಆಲೂಗೆಡ್ಡೆನ ತೆಗೆದಿಟ್ಕೊತಾ ಇದ್ದೀನಿ.
ಸೊ ನೀವು ಬೇಕು ಅಂದರೆ ಸಿಪ್ಪೆನ ತೆಗೆದ್ಬಿಟ್ಟು ಸಹ ಕುಕ್ಕರ್ಗೆ ಇಡ್ಬೋದು. ಸೊ ಈ ಥರನೂ ಇಡ್ಬೋದು. ಈಗ ನಾನು ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ನೀವು ಆಲೂಗೆಡ್ಡೆ ಪಲ್ಯನ ಸೊ ಯಾವ ಪಾತ್ರೆಯಲ್ಲಿ ಅಥವಾ ಪ್ಯಾನಲ್ಲಿ ಮಾಡ್ಕೊತೀರೋ ಸೊ ಆ ಪ್ಯಾನ್ನ ತೊಗೊಳ್ಳಿ. ಹಾಗೆ ಆಲೂಗೆಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿದ್ದಾದಮೇಲೆ ನೀವು ಆವಾಗಲೇ ಬೇಯಿಸಿಟ್ಕೊಂಡಿರ್ತೀರಲ್ವ ಈರುಳ್ಳಿ, ಸೊ ಆ ಈರುಳ್ಳಿನ ಹಾಕ್ಕೋಬೇಕಾಗತ್ತೆ. ಸೊ ಎಷ್ಟು ಬೇಕೋ ಸೊ ಅಷ್ಟನ್ನು ನೋಡ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಕೈಯಲ್ಲಾಗಲಿ ಅಥವಾ ಸ್ಪೂನಲ್ಲಾಗಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ತುಂಬ ಡ್ರೈ ಅನ್ಸಿದ್ರೆ ಸೊ ಆವಾಗಲೇ ಈರುಳ್ಳಿ ಬೆಂದಿರೋ ನೀರಿರುತ್ತಲ್ವ, ಸೊ ಆ ನೀರನ್ನು ಸ್ವಲ್ಪ ಹಾಕ್ಕೋಬೋದು, ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಹಾಗೆ ಈರುಳ್ಳಿ ಬೇಯಬೇಕಾದ್ರೆ ನೀವು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀರಲ್ವ, ಸೊ ಹಂಗಾಗಿ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸೊ ಈಗ ದಾವಣಗೆರೆಯಲ್ಲಿ bennedosa ಜೊತೆಗೆ ಮಾಡೋ ಥರ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ ನೋಡಿ. ಸೊ ಈಗ ನಾವು ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು 8 ಮೆಣಸಿನ್ಕಾಯಿನ ತೊಗೊಂಡಿದ್ದೆ, 8ರಿಂದ 9 ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿನ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಬೌಲಷ್ಟು ಹಸಿ ಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಇದು ಕಾಯಿನೂ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು 2 ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಇದನ್ನು ಹಾಕ್ಕೊಂಡ್ಮೇಲೆ ಮಿಕ್ಸಿ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಈ ಥರ ಮಿಕ್ಸಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಹಾಗೆ ಚಟ್ನಿ, ಕಾಯಿ ಚಟ್ನಿ ಯಾವಾಗಲೂ ತರಿ ತರಿಯಾಗಿರಬೇಕು, ಫುಲ್ ನುಣ್ಣಗಿರಬಾರ್ದು. ಸೊ ಆ ಥರ ಮಿಕ್ಸಿ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಹಾಗೆ ತುಂಬ ಬೇಗನೆ ಈ ಚಟ್ನಿ ರೆಡಿಯಾಗತ್ತೆ. ನಾವು ಯೂಶ್ವಲಿ ಕಾಯಿ ಚಟ್ನಿ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಕಡಲೆ ಇದನ್ನೆಲ್ಲದೂ ಹಾಕ್ತೀವಿ. ಆದರೆ ದಾವಣಗೆರೆ ಬೆಣ್ಣೆ ದೋಸೆ ಜೊತೆ ಕೊಡೋ ಚಟ್ನಿಗೆ ಇದು ಯಾವುದನ್ನು ಹಾಕಲ್ಲ. ಬರೀ ಕಾಯಿ, ಮೆಣಸಿನ್ಕಾಯಿ, ಹಾಗೆ ಏಲಕ್ಕಿ, ಉಪ್ಪು ಇಷ್ಟನ್ನೇ ಮಾತ್ರ ಹಾಕೋದು. ನೀವು ನೋಡ್ತಾ ಇರ್ಬೋದು ಸೇಮ್ ಅದೇ ಥರನೇ ಚಟ್ನಿ ರೆಡಿಯಾಗಿದೆ, ತುಂಬಾ ಬೇಗನೆ ಆಗುತ್ತೆ. ಸೊ ಈಗ ಆಲೂಗೆಡ್ಡೆ ಪಲ್ಯ ಹಾಗೆ ಚಟ್ನಿ ಎರಡೂ ರೆಡಿಯಾಗಿದೆ ನೋಡಿ. ಸೊ ಈಗ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ದೋಸೆ ಮಾಡೋದಕ್ಕೆ ಅಂದ್ಬಿಟ್ಟು. ಹಂಚು ಕಾಯೋಷ್ಟೊತ್ತಿಗೆ ನೋಡ್ತಾ ಇರ್ಬೋದು. ಸೊ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು ಹಿಟ್ಟು. ತುಂಬ ತಿಕ್ಕಾಗೂ ಇರಬಾರ್ದು, ಹಾಗೆ ತುಂಬ ತೆಳುವಾಗೂ ಇರಬಾರ್ದು. ಈಗ ಹಂಚು ಕಾದಿದೆ ನೋಡಿ. ಹಂಚು ಕಾದ್ಮೇಲೆ ನೀರು ಚಿಮುಕಿಸ್ಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಆವಾಗ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೆ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪದಲ್ಲಿ ದೋಸೆ ಹಾಕ್ಕೋಬೋದು, ಅಥವಾ ತುಂಬ ಕ್ರಿಸ್ಪಿಯಾಗಿ ಬೇಕು, ತೆಳ್ಳಗೆ ಬೇಕು ಅಂದರೆ ಹಾಕ್ಕೋಬೋದು. ಸೊ ಹಾಕ್ಕೊಂಡಾದಮೇಲೆ ನೀವು ಎಲ್ಲ ಕಡೆಗೂ ಬೆಣ್ಣೆನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಸೈಡು ನೀವು ತಿರುವಿದ ಮೇಲೂ ಎರಡೂ ಸೈಡು ಬೆಣ್ಣೆ ಹಾಕ್ಕೋಬೇಕು. ಆವಾಗ bennedosa, ಎಣ್ಣೆ ಏನೂ ಹಾಕ್ತಾ ಇಲ್ಲ ಇಲ್ಲಿ, ಬರೀ ಬೆಣ್ಣೆ ಅಷ್ಟನ್ನೇ ಹಾಕ್ಕೊತಾ ಇರೋದು.
ಹಾಗೆ ತುಂಬಾ ಕ್ರಿಸ್ಪಿಯಾಗಿ ಬೇಕು, ದಪ್ಪ ದೋಸೆ ಹಾಕಿದ್ರೂ ತುಂಬ ಕ್ರಿಸ್ಪಿಯಾಗಿ ಬೇಕು ಅಂದರೆ ಸೊ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಆದಷ್ಟು ದೋಸೆನ ಹಾಕಬೇಕಾಗತ್ತೆ. ಆವಾಗ ನಿಧಾನಕ್ಕೆ ತುಂಬಾ ಕ್ರಿಸ್ಪಿಯಾಗಿ ಆಗುತ್ತೆ ದೋಸೆ. ಈಗ ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಒಂದು ದೋಸೆಗೆ 60 ರೂಪಾಯಿ ಕೊಡಬೇಕು. ಸೊ ಎರಡು ದೋಸೆ ತಿಂತೀವಿ ಅಂದರೆ 120 ರೂಪಾಯಿ ಆಗುತ್ತೆ. ಕೆಲವ್ರಿಗೆ ಇಷ್ಟೊಂದು ರೇಟ್ ಕೊಟ್ಟು ತಿನ್ನಬೇಕಾ ಅಂತ ಅನಿಸುತ್ತೆ. ಆದರೆ ಕೆಲವು ಟೈಮು ಅದೇ ಥರ ದೋಸೆ ಅದೇ ಟೇಸ್ಟು ನಮಗೆ ಮನೆಯಲ್ಲೇ ತಿನ್ನಬೇಕು ಅಂದರೆ ಸೊ ಈ ಥರ ನೀವು ಮನೆಯಲ್ಲೇ ಹಿಟ್ಟನ್ನು, ದೋಸೆ ಹಿಟ್ಟನ್ನು ಮಾಡಿಕೊಂಡು ಅದೇ ಥರ ಪಲ್ಯನೂ ತುಂಬಾ ಕಮ್ಮಿ ಖರ್ಚಲ್ಲಿ ಪಲ್ಯ ಚಟ್ನಿ ಆಗೋಗುತ್ತೆ. ಸೊ ಈ ಥರ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹೋಟೆಲಲ್ಲಿ ತಿನ್ನೋದಕ್ಕಿಂತ ಮನೆಯಲ್ಲೇ ಆರಾಮಾಗೆ ತಿನ್ಬೋದು ಮಾಡಿಕೊಂಡು. ತುಂಬ ಕಮ್ಮಿ ಖರ್ಚಲ್ಲಿ ಆಗುವಂಥ ಪಲ್ಯ ಚಟ್ನಿ ಇದು. ಸೊ ಅದೇ ಥರನೇ ಚಟ್ನಿ ಪಲ್ಯ ಎರಡೂ ರೆಡಿಯಾಗಿದೆ ನೋಡಿ. ಯಾವಾಗೆಲ್ಲ ದಾವಣಗೆರೆ ಬೆಣ್ಣೆ ದೋಸೆ, ಕಾಯಿ ಚಟ್ನಿ, ಆಲೂಗೆಡ್ಡೆ ಪಲ್ಯ ತಿನ್ನಬೇಕು ಅನ್ಸುತ್ತೋ ಸೊ ಆವಾಗ ಈ ಥರ ಮನೆಯಲ್ಲೇ ಆಲೂಗೆಡ್ಡೆ ಪಲ್ಯ, ಕಾಯಿ ಚಟ್ನಿ, ದೋಸೆ ಮಾಡ್ಕೊಂಡು ತಿನ್ನಿ. ಸೇಮ್ ಅದೇ ಥರ ಹೋಟೆಲಲ್ಲಿ ಯಾವ ಥರ ಇರುತ್ತೋ ಟೇಸ್ಟು ಅದೇ ಥರನೇ ಟೇಸ್ಟ್ ಇರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಂದು ಸಲ ಆದರೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. Thank you.